ಪ್ಯೂರ್ ಕಿಲಾರಿ ಒಳಗೆ ಕರಿ ಆಕಳ ನಮ್ಮಲ್ಲಿ.
ಹಾಂ
ಹಾಂ ರೀ. ಇದು haryana ಮುರಾ ಎಮ್ಮೆ ಐತಿ. ಯಾಕ ಇಂಥವು ಕಿಲಾರಿ ಆಕಳ ಅದಾವ್ರಿ.
ಹಾಂ ಸರ್.
ಪ್ಯೂರ್ ಕಿಲಾರಿ ಆಕಳ ಭಾಳ ಜಾತಿವಾನ ಆಕಳ ನೋಡ್ರಿ. ಈಗ ಇದು ಇದು ಆಕಳ ಕಿಲಾರಿ ಆಕಳ. ಅಲ್ಲಿಂದ ಆಕಳದೆಲ್ಲ ಉಚ್ಚಿ ಹಿಡಿತೇವೆ, ಹಿಡ್ದು ಹಿಂಗೆ ಬ್ಯಾಗಲ್ಲಿ ತುಂಬ್ತೀವಿ ನಾವು ಜೀವಾಮೃತ ಮಾಡೋ ಸಂಬಂಧ.
ಹ್ಞೂ ಅದು ಅಗಳೆ ಅಲ್ಲಿ ಇದು ಹಾಕಿದ್ವಲ್ರಿ ಸರ್, ಇದೇ ರೀತಿ ಮಾಡ್ತೀರಿ ಸರ್.
ಹಾಂ, ಅಲ್ಲಿ ತೋರಿಸಿದ್ನಲ್ಲ. ಹಾಂ ರೀ. ಆಮೇಲೆ ಇಟ್ಟು ನಮ್ನಿ ಜೋಳ ಬೆಳಿತೀವಿ ರೀ.
ಹಾಂ
ನೋಡ್ರಿ, ಈ ಕಟ್ ಜೋಳ, ಹೋಳಿ ಜೋಳ, ಹಳ್ಳಿನ ಜೋಳ, ಬ ಕಡಿಮಿನ ಜೋಳ, ಬಾನು ಜೋಳ, ಎಲ್ಲ ಜವಾರಿ ಬೆಳ್ಳುಳ್ಳಿ ಎಲ್ಲ ಹಿಂಗೈತಿ ರೀ.
ಹ್ಞೂ
ಎಲ್ಲ ಎಲ್ಲ ಯಾವುದೇ ಇದ್ರೂ ಆರ್ಗ್ಯಾನಿಕ್.
ಎಲ್ಲ ಆರ್ಗ್ಯಾನಿಕ್ ಸರ್, ಆರ್ಗ್ಯಾನಿಕ್ ಮಾಡ್ತೀರಿ ಸರ್.
ಹಾಂ ರೀ. ಇದು haryana ಮುರಾ ಎಮ್ಮೆ ಐತಿ. ಯಾಕ ಹಾಂ ಸರಿ ನೋಡಿ ನೋಡ್ರಿ ಆಕಳುಗಳು.
ಹಾಂ, ಇವೆಲ್ಲ ದೇಸಿ ಖಿಲಾರಿ ಆಕಳೇನು ಸರ್?
ಹಾಂ, ಎಲ್ಲ ದೇಶಿ ಕಿಲಾರಿ ಆಕಳು. ಸರಿ ಅಮ್ಮ. ಇಂಥ ಎಮ್ಗಳು, ಇಂಥ ಕೋಳಿಗಳು ಎಲ್ಲ ನ್ಯಾಚುರಲ್ ಆಗಿ ಏನಾವು.
ಹ್ಞೂ
ಸರಿ,
ಇದು ಯಾವ ಕೋಳಿ ರೀ ಸರ್?
ಟರ್ಕಿ ಕೋಳಿ ರೀ.
ಟರ್ಕಿ ರೀ.
ಹಾಂ ರೀ.
ಹಾಂ
ಇದು ಕರಿ ಆಕಳ. ಕರಿ ಆಕಳ ಭಾಳ ಮಂದಿ ಕೇಳ್ತಾರೆ, ಕರಿ ಆಕಳ ಐತಿ ಅದು. ಮುಂದಿನ ಟರ್ಕಿ ಹುಂಜು
ಹ್ಞೂ
ನೋಡ್ರಿ, ಕರಿ ಆಕಳ.
ಕರಿ ಆಕಳ ಸಿಗಲ್ರಿ ಸರ್, ಭಾಳ ಮಂದಿ ಕೇಳ್ತಿರ್ತಾರೆ ರೀ.
ಹಾಂ ನೋಡ್ರಿ, ಹಾಂ ಪ್ಯೂರ್ ಕಿಲಾರಿ ಒಳಗೆ ಕರಿ ಆಕಳ ನಮ್ಮಲ್ಲಿ.
ಹಾಂ
ಹಾಂ ರೀ, ಬರ್ರಿ. ಹಳೆ ಎತ್ತಿನ ಗಾಡಿ. ಇನ್ನು ಗಾಡಿ ಮಾಡೋರು ಸಿಗಲ್ಲ, ಗಾಡಿ ಹೊಡೆಯೋರು ಸಿಗಂಗಿಲ್ಲ.
ಹ್ಞೂ
ಅದಕ್ಕಾಗಿ ಇದೊಂದು ಹೊಸ ಗಾಡಿ ಮಾಡಿಸಿ ಇಟ್ಟೀನಿ ಮುಂದಿನ ಮಕ್ಕಳಿಗೆ ನೋಡ್ಲಕ್ಕ.
ಹಳೆ ಕಾಲದ ಸರ್. ಹಾಂ ಹಾಂ
ಹೊಸ ಗಾಡಿ ಮಾಡಿಸಿ ಇಟ್ಟೀನಿ ಎಲ್ಲ ಆಸೆ.
ಇದು ಹಳೆ ಕಾಲದ ಸರ್, ಅವಾಗಿಂದ.
ಹಾಂ, ಹಳೆ ಕಾಲದ ಆಗ ನಾವು ನಾವು ಒಗಲ್ತನ ಮಾಡಾಗಿನ.
ಹಾಂ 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 ಅವಾಗ ಎಷ್ಟು ಹೈಟ್ ಇದ್ದು ಸರ್, ಎಲ್ಲ ದೊಡ್ಡ ಇದ್ದು.
ಹಾಂ, ಅಷ್ಟು ದೊಡ್ಡ ಇದ್ದು. ಹಾಂ ರೀ. ನೋಡ್ರಿ, ಕಿಲಾರಿ ಹೋರ್ಗಳು ಇವೆಲ್ಲ.
ಇವೆಲ್ಲ ಕರ.